ಹಲೋ ಫ್ರೆಂಡ್ಸ್, ಇವತ್ತು ಸಾದಾ ಬ್ಲೌಸು ಕಟಿಂಗನ್ನು ತೋರಿಸ್ಕೊಡ್ತೀನಿ ಬರ್ರಿ. ಈಗ ನಾನು ಒಂದು ಸಾದಾ ಒಂದು ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಂಚನ್ನು ಸೇರಿಸಿದ್ದೀನಿ. ಯಾವ ರೀತಿ ಕಟಿಂಗನ್ನು ಮಾಡೋದು ಬರ್ರಿ, ಈಗ ಫಾಸ್ಟಾಗಿ ಹೋಗೋಣ, ಹಾಗೆ ಕಲಿಯೋಣಂತೆ ಬಿಗಿನರ್ಸ್. ಓಕೆ, ನೋಡ್ಕೊಳ್ರಿ, ಇದು ಸಾದಾ ಬ್ಲೌಸ್ ನೀವು ನೋಡ್ತಾ ಇರುವಂಥದ್ದು. ಇದನ್ನು ಹೇಗೆ ನಾವು ಹೆಂಗೆ ಅಳತೆ ತೊಗೊಳ್ಳೋದು? ಓಕೆ, ಫಸ್ಟ್ ನಾವು ಇದರ ಒಂದು ಬ್ಲೌಸ್ನ ಲೆಂತನ್ನು ತೊಗೊಳ್ಬೇಕು. ಬ್ಲೌಸ್ನ ಲೆಂತನ್ನು ಯಾವ ರೀತಿ ತೊಗೊಳ್ತೀವಿ ನಾವು? ಬ್ಲೌಸ್ ಲೆಂತು ಶೋಲ್ಡರಿಂದ ಹಿಡಿದು ಎಂಡ್ವರೆಗೂ ಈ ರೀತಿ ಏನು ಟಕ್ಸ್ ಬರ್ತದೆ ನೋಡಿರಿ. ಟಕ್ಸ್ನ ಸ್ವಲ್ಪ ಈ ರೀತಿ ಚಕ್ಕಿ ಒಂಚೂರು ಜಾಸ್ತಿ ಚಕ್ಕೋಕೆ ಹೋಗಬಾರ್ದು. 13ಕ್ಕೆ ತೋರಿಸ್ತಾ ಇದೆ. ಸೊ ಈಗ ಬ್ಲೌಸ್ನ ಒಂದು ಲೆಂತ್ ಬಂದು 13ಕ್ಕೆ ಇದೆ. ಇದು ಇದೇ ಒಂದು 13 ಮಾರ್ಕನ್ನು ನಾವು 13ಗೆ ಹಾಕೋಣ. ಮೊದಲಿಗೆ ಒಂದು ಅರ್ಧ ಇಂಚು ಇಲ್ಲಿ ಏನಾಗ್ತದೆ ಅಂದರೆ ಬಟ್ಟೆ ಎಲ್ಲ ಹೊರಗಡೆ ಬಂದಿರ್ತೈತೆ. ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ ಒಂದು ಅರ್ಧ ಇಂಚು ಇದನ್ನು ಕಟ್ಟಿಂಗಲ್ಲಿ ನಾವು ತೆಗೆದುಬಿಡ್ತೀವಿ, ಯಾಕಂದರೆ ಶೇಪ್ ಕರೆಕ್ಟಾಗಿ ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಮತ್ತು ಇನ್ನು ನಮ್ಗೆ ಇಲ್ಲಿ ಮತ್ತೆ ಇದರಿಂದ ಹಿಡಿದು ಇಲ್ಲಿವರೆಗೂ ಒಂದು ಅರ್ಧ ಇಂಚು, ಓಕೆ, ಅರ್ಧ ಇಂಚು ಮತ್ತು ನಾವು ಲೈನನ್ನು ಹಾಕೋಣ. ಇದು ಯಾಕೆ ಅಂದರೆ ನಮ್ಗೆ ಮಾರ್ಜಿನ್ ಲೈನ್ಸು ಅಂತ ಹೇಳಿ ಬೇಕಾಗ್ತೈತಿ. ಫಸ್ಟ್ ಬಿಗಿನರ್ಸ್ ಏನಿರ್ತಿರಲ್ಲ, ಈ ಒಂದು ಲೈನ್ಗಳನ್ನ ತಲೆಯಲ್ಲಿ ಇಟ್ಕೊಳ್ರಿ. ಈ ಒಂದೆರಡು ಲೈನ್ ಬೇಕೇ ಬೇಕು. ಇದು ನಮ್ಗೆ ಕಟಿಂಗ್ ಆಗಿ ಹೋಗುವಂಥ ಬಟ್ಟೆ, ವೇಸ್ಟ್ ಬಟ್ಟೆ ಇದು. ಓಕೆ, ಲೆಂತ್ ಎಷ್ಟು ತೊಗೊಂಡಿದ್ವಿ ನಾವು, ಎಷ್ಟು ಹೇಳಿದ್ವಿ ಲೆಂತ್? ಇನ್ನೂ ಒಂದು ಸರಿ ನೋಡೋಣ ಲೆಂತ್ನ. ಈ ರೀತಿಲ್ಲ ನಾವು ಲೆಂತನ್ನು ತೊಗೊಳ್ತೀವಿ. ಎಷ್ಟಕ್ಕೆ ಬರ್ತಾ ಇದೆ ಲೈನ್ ನೋಡಿ, ಇಲ್ಲಿ 13.2 ಗೆರೆಗೆ ನಮಗೆ ಲೆಂತ್ ಬರ್ತಾ ಇದೆ. ಇದನ್ನು ಈಗ ನಾವು 13.2ಕ್ಕೆ ಲೆಂತನ್ನು ಹಾಕೋಣ. ಈಗ ಇಲ್ಲಿ ನೋಡಿರಿ, 13.2 ಅಂದರೆ ಇಲ್ಲಿಗೆ ಬರ್ತದೆ ನೋಡಿರಿ, 13.2. ಸೇಮ್ ಇದೇ ರೀತಿನೇ ಇಟ್ಟು ಇಲ್ಲಿಗೆ ಒಂದು ಮಾರ್ಕ್ನ ಹಾಕ್ಕೊಳ್ತೀನಿ. ಇದು ನಮ್ಗೆ ಬ್ಲೌಸು ರೆಡಿಯಾಗಿ ಕರೆಕ್ಟಾಗಿ ಇಲ್ಲಿ ಬರ್ತದೆ. ಓಕೆ, ಇನ್ನೂ ಒಂದು ಹೇಳ್ತೀನಿ. ಈಗ ಇಲ್ಲಿಗೆ ನಮಗೆ ರೆಡಿಯಾಗಿ ಬಂದರೆ ಅರ್ಧ ಇಂಚು ಮೇಲೆ ಮಾರ್ಜಿನ್ ತೊಗೊಳ್ಬೇಕು. ಸ್ಟಿಚಿಂಗ್ ಆಗಿ ನೀವು ಇಲ್ಲಿ ಕಟಿಂಗ್ ಮಾಡ್ಕೊಂಡ್ರೆ ಸ್ಟಿಚ್ ಆಗಿ ಇಲ್ಲಿ ಬರ್ತದೆ. ಓಕೆ, ಇದು ನಮ್ಮ ಈಗ ಬ್ಲೌಸ್ನ ಒಂದು ಉದ್ದಳತೆ, ಅಂದರೆ ಲೆಂತ್ ಬ್ಯಾಕ್ ಸೈಡಿಂದು. ಇನ್ನು ಉದ್ದ ತೊಗೊಂಡ್ವಿ. ಈಗ ಸೈಡ್ ಹೆಂಗೆ ನೋಡೋದು, ಎಷ್ಟು ಬರ್ತದೆ? ಫಸ್ಟು ವೇಸ್ಟನ್ನು ತೊಗೋಣ. ವೇಸ್ಟ್ ಅಂದರೆ ಸೊಂಟದ ಸುತ್ತಳತೆ. ಈಗೇನು ಬಂದದಲ್ಲ, ಉಕ್ಸಿಂದ ಮನೆ ಮಾಡಿರ್ತೀವಿ. ಈ ಒಂದು ಭಾಗ ನಾವು ಲೆಕ್ಕಕ್ಕೆ ಹಿಡಿಬಾರ್ದು, ಯಾಕಂದರೆ ಇದು ನಾವು ಉಕ್ಸ್ ಹಾಕಿದಾಗ ಈ ಪಾರ್ಟ್ ಒಳಗಡೆ ಹೋಗ್ಬಿಡ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಲೆಕ್ಕಕ್ಕೆ ಹಿಡಿಯೋದು ಬೇಡ. ಈಗ ಇಲ್ಲಿಂದ ನಾವು ಮೆಜರ್ಮೆಂಟನ್ನು ತೊಗೊಳ್ಳೋಣ. ಎಷ್ಟು ಬರ್ತದೆ ನಮ್ಮ ಸೊಂಟದ ಸುತ್ತಳತೆ. ವೇಸ್ಟ್ ಸೈಜನ್ನು ಈಗ ಕಂಡ್ಕೊಳ್ಳೋಣ. ವೇಸ್ಟ್ ಸೈಜು ಇಲ್ಲಿಗೆ ಬರುತ್ತೆ ನೋಡ್ರಿ, ಇಲ್ಲಿಗೆ ಬರಬೇಕು ಕರೆಕ್ಟಾಗಿ. ಓಕೆ, 28.5 ಮೇಲೆ 2 ಗೆರೆ. ಇದನ್ನು ಈಗ 4 ಭಾಗ ಮಾಡೋಣ. 4 ಭಾಗ ಮಾಡಿದಾಗ ಎಷ್ಟಕ್ಕೆ ಬರುತ್ತೆ? 7ಕ್ಕೆ ನಮ್ಗೆ ಒಂದು ಭಾಗ ಮಾತ್ರ ಬರುತ್ತೆ. ಇದನ್ನು 4 ಭಾಗ ಮಾಡಬೇಕು. ಹಾಗಾಗಿ ನಾನೀಗ ಒಂದು ಭಾಗ ಮಾತ್ರ ಈಗ ಇಲ್ಲಿ ಮಾರ್ಕ್ನ ಹಾಕ್ಕೊಳ್ತೀನಿ. ಓಕೆ, ಇದು ಬಿಗಿನರ್ಸ್ಗೆ ಯಾರಿಗೆ ನಮ್ಗೆ ಬ್ಲೌಸ್ ಎಲ್ಲ ಮಾರ್ಕಿಂಗ್ ಕರೆಕ್ಟಾಗಿ ಹಾಕೋದು ಬೇಕು ಅನ್ನೋರು ನೀವು ಸರಿಯಾಗಿ ನೋಡ್ಕೊಳ್ರಿ.
ಈಗ ಎಷ್ಟು ಬಂದಿತ್ತು? 7ಕ್ಕೆ ಬಂದಿತ್ತು, ಹೌದಾ? ಇದೇ 7ಕ್ಕೆ ಒಂದು ಲೈನನ್ನು ಹಾಕ್ಕೊಳ್ತೀನಿ ಗೆರೆನ. ಮತ್ತು ಒಂದು ಟಕ್ಸ್ ಹಿಡಿತೀವಿ ನಾವು ಹಿಂದ್ಗಡೆ. ಇದನ್ನು ಹಿಡಿಯೋದಕ್ಕೋಸ್ಕರ ಬ್ಯಾಕ್ ಸೈಡ್ ಟಕ್ ಬರುತ್ತೆ ಇಲ್ಲಿ, ಹೌದಾ? ಈ ಒಂದು ಟಕ್ನ ಹಿಡಿಯೋದಕ್ಕೋಸ್ಕರ ಮತ್ತೆ 1 ಇಂಚು ಎಕ್ಸ್ಟ್ರಾ ತೊಗೊಳ್ತೀವಿ. ಮತ್ತು ಮಾರ್ಜಿನ್ ಲೈನ್ ಅಂತ ಹೇಳಿ ನಾವು 2 ಇಂಚು ಬೇಕಿದ್ರೆ 2 ಇಂಚು, ಬಟ್ ನೀವು 2 ಇಂಚು ದಾಟಿ ಹೋಗಬೇಡ್ರಿ ಯಾವುದೇ ಕಾರಣಕ್ಕೂ. 2 ಇಂಚು ಸಾಕಾಗ್ತದೆ, 1.5 ಇಂಚು ಸಾಕಾಗ್ತದೆ ಹಂಗೆ ನೋಡಿದ್ರೆ, ಬಟ್ 2 ಇಂಚು ಸಾಕು. Then ಶೋಲ್ಡರ್ನ ಹೆಂಗೆ ಗೊತ್ತಿಡಿಬೇಕು? ಈಗ ಶೋಲ್ಡರ್ನ ನೋಡೋಣ. ಶೋಲ್ಡರ್ ಎಷ್ಟು ಬರ್ತಾ ಇದೆ ಈ ರೀತಿ ಇಟ್ಕೊಳ್ತೀರಾ. ಇವಾಗ ಇಟ್ಕೊಂಡಾಗ ಏನಾಗ್ಬಿಡುತ್ತೆ ಅಂದರೆ ನಿಮಗೆ ಇದನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೊಳಕ್ಕೆ ಹೋಗಬಾರ್ದು, ಇದು ಹಿಂಗೆ ಬರಬೇಕು, ಸ್ಟ್ರೇಟಾಗಿಯೇ ಇರಬೇಕು. ಇದರ ಒಂದು ಅಳತೆನ ತೊಗೋಣ. ಈಗ ಕರೆಕ್ಟಾಗಿ 12ಕ್ಕೆ ಬರ್ತಾ ಇದೆ ಇದು ರೆಡಿ ಸೈಜು. ಓಕೆ, ಶೋಲ್ಡರ್ ಅವರ ಒಂದು ಶೋಲ್ಡರ್ನ ಅಳತೆ, ಭುಜದ ಅಳತೆ ಎಷ್ಟು ಬರ್ತಾಯಿದೆ? 12ಕ್ಕೆ ಬರ್ತಾಯಿದೆ. ಓಕೆ, ಇದೇ 12ನ್ನು ನಾವೀಗ ಇಲ್ಲಿಗೆ, ಇಲ್ಲಿಂದ ಮೇಲೆಗೆರೆಯಿಂದ ಅರ್ಧ ಭಾಗ ಮಾಡಿದಾಗ ಎಷ್ಟಾಗುತ್ತೆ 12, ಅದನ್ನು ಕೂಡ ಹೇಳ್ಕೊಡ್ಬೇಕು ಇವಾಗ. ಯಾಕಂದರೆ ನೀವು ಬಿಗಿನರ್ಸ್ ಇದ್ದೀರಿ ಅಂತಂದಮೇಲೆ ಎಲ್ಲ ಕನ್ಫ್ಯೂಸ್ ಆಗುತ್ತೆ ನಿಮ್ಗೆ. 12 ಈ ರೀತಿ ನಾವು ಇದಕ್ಕೆ ಅರ್ಧ ಭಾಗ ಮಾಡಿರಿ, 6 6 ಸೇರಿದರೆ 12 ಆಗುತ್ತೆ, ಹೌದಾ? ಇದನ್ನು ನಾನು 6ಕ್ಕೆ ಹಾಕ್ಕೊಳ್ತೀನಿ. ನೀವು ಬಿಗಿನರ್ಸ್ ಇದ್ದೀರಿ ಅಂದರೆ ಕಾಲು ಇಂಚು ಜಾಸ್ತಿ ತೊಗೊಳ್ರಿ, ಯಾಕಂದರೆ ನಾವು ಪರ್ಫೆಕ್ಟ್ ಆಗಿದ್ದೀವಿ ಅಂತಂದಮೇಲೆ ನಡೆದು ಹೋಗುತ್ತೆ. ಬಟ್ ನೀವು ಬಿಗಿನರ್ಸ್ ಇದ್ದೀರಿ ಅಂದರೆ ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಳೇಬೇಕಾಗ್ತದೆ ನೀವು ಯಾವಾಗ ನೀವು ಕಲಿಯೋ ಒಂದು ಸ್ಟೇಜಲ್ಲಿ ಇದ್ದಾಗ. ಓಕೆ, ಇನ್ನು ನೆಕ್ಕನ್ನು ಯಾವ ರೀತಿ ತೊಗೊಳ್ಳೋದು, ಇದರ ಕ್ಯಾಲ್ಕುಲೇಷನ್ ಬೇಕಂದರೆ ನಾನು ಯೂಟ್ಯೂಬ್ ಒಳಗೆ ಇದೆ, ಬೇಕಿದ್ರೆ ಕ್ಯಾಲ್ಕುಲೇಷನ್ ಹೇಳ್ಕೊಟ್ಟಿದ್ದೀನಿ. ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಿಕ್ಕೆ ಆಗಲ್ಲ ನಮ್ಗೆ ಅಂತಂದಾಗ ಸೊ ನಿಮ್ಗೆ ಕ್ಯಾಲ್ಕುಲೇಷನ್ ಬಹಳ ಹೆಲ್ಪ್ ಆಗ್ತದೆ. ಓಕೆ, ಈಗ ಇದೆಷ್ಟು ಬಂದದ ಇಲ್ಲಿ ನಮಗೆ 3 ಇಂಚಿಗೆ ಅದ ಅದು. ಓಕೆ, 3 ಇಂಚು ಬಂದಿತ್ತು ಅಂದರೆ ನಮಗೆ ಎಷ್ಟು ಬಂದಿತ್ತು? 12 ಇಂಚು ಬಂದಿತ್ತು. 12 ಇಂಚಲ್ಲಿ 3 ಮೈನಸ್ ಮಾಡಿ, 1 2 3 ಇಂಚು ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ ಇಲ್ಲಿ? 8.5 ಬರುತ್ತೆ, ಹೌದಾ? ಈ 8.5 ಅಳತೆನ ಇದೆಲ್ಲ ಹೆಂಗೆ ತೊಗೊಳ್ಬೇಕು? ಓಕೆ, ಇದೆಲ್ಲ ತಲೆ ಕೆಟ್ಟು ಹೋಗುತ್ತೆ. ನಾನು ನಿಮ್ಗೆ ಏನಾದರೂ ಈ ರೀತಿ ಹೇಳಿದೆ ಅಂದರೆ ಬೇಡ ಅನಿಸುತ್ತೆ. ಈಗ ಬರ್ರಿ, ಹೆಂಗೆ ಮಾಡೋಣ ಅಂದರೆ ಈ ರೀತಿ ಹಾಕ್ಕೊಳ್ರಿ. ಓಕೆ, ಭುಜ ಭುಜ ಕರೆಕ್ಟಾಗಿ ಸೇರಬೇಕು. ಈಗ ನಾನು ಆ ರೀತಿ ಒಂದು ಮೆಜರ್ಮೆಂಟ್ ಹೇಳಿದೆ ಅಂದರೆ ಬಿಗಿನರ್ಸ್ ಫಸ್ಟ್ ಟೈಮ್ ಬಂದಿದ್ದೀರಿ ಅಂತಂದಮೇಲೆ ಬೇಡ. ಈಗ ಈ ರೀತಿ ಇಡೋಣ. ಇಟ್ಟು ಈಗ ನೋಡಿರಿ, ಈ ಲೈನ್ ಎಲ್ಲಿ ಬರುತ್ತೆ? ನೀವು ಬೇಕಿದ್ದರೆ ಕನ್ಫ್ಯೂಸ್ ಆಯಿತು ಅಂದರೆ ಹಿಂಗೆ ಒಂದು ಲೈನನ್ನು ಹಾಕ್ಕೊಳ್ರಿ. ಓಕೆ, ಹಾಕ್ಕೊಂಡಾಗ ಈ ಲೈನು ನಮಗೆ ಒಂದು 3ಕ್ಕೆ ಬರುತ್ತೆ. ಇದೇ 3ನ್ನು ನಾವೀಗ ಇಲ್ಲಿ ನಮ್ಮ ನೆಕ್ ಲೈನ್ ಅಂತ ಹೇಳಿ ಕೌಂಟ್ ಮಾಡೋಣ. ಓಕೆ, ಇಲ್ಲಿಂದ 3, ಇದು 3 ಇಂಚು ನೆಕ್ಕು, ಇಲ್ಲಿಂದ ಶೋಲ್ಡರು 3.25 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು. ಓಕೆ, ಇದು ನಮ್ಮ ಒಂದು ಬ್ಲೌಸಿನ ಶೋಲ್ಡರ್ ಆಯಿತು. ಇನ್ನು ಸೈಡ್ ಫಿಟ್ಟಿಂಗ್ ಯಾವ ರೀತಿ ಹಿಡಿಯೋದು? ಸೈಡ್ ಫಿಟ್ಟಿಂಗು ಈ ರೀತಿ ಇಟ್ಕೊಳ್ಳಿ. ಇದನ್ನ ಎಲ್ಲಿ ಹಿಡಿಬೇಕು ಕರೆಕ್ಟಾಗಿ ನೋಡ್ಕೊಳ್ರಿ. ಇಲ್ಲಿಂದ ಹಿಡಿದು ಈಗ ಇದು ನಾವು 1 ಇಂಚ್ ಎಕ್ಸ್ಟ್ರಾ ತರಬೇಕಾಗುತ್ತೆ, ಯಾಕಂದರೆ ಇಲ್ಲಿ ಟಕ್ಸ್ ಹೋಗುತ್ತಲ್ಲ. ಸೊ ಹಾಗಾಗಿ ಇದನ್ನು ಟಕ್ಸ್ ಹೋಗುತ್ತೆ ಅಂದಾಗ ಇಲ್ಲಿ ನೋಡ್ಕೊಳ್ಳಿ.
7ಕ್ಕೆ ಬಂದಿದೆ, 7ಗೆ, ಹೌದಾ? ಇದೇ 7ಕ್ಕೆ ಈ ರೀತಿ ಇಟ್ಕೊಂಡು ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ಬರೋಣ. ಸ್ಟಿಚಿಂಗ್ ಇಲ್ಲೇ ಬರುತ್ತೆ ನಮ್ಮದು. ಈಗ ನಾವು ಈ ರೀತಿ ಹಿಡಿದಾಗ ನಮ್ಗೆ ಆರ್ಮ್ ಹೋಲ್ದು ರೌಂಡ್ ಕೂಡ ನಿಮ್ಗೆ ಸಿಕ್ಬಿಡ್ತದೆ. ಓಕೆ, ಈಗೇನು ಮಾಡಬೇಕು, ನೀವು ಇಲ್ಲಿಂದ ಒಂದು ಲೈನನ್ನು ಹಾಕೊಳ್ತೀರಿ, ಯಾಕಂದರೆ ಆರ್ಮ್ ಹೋಲು ಒಂದು ರೌಂಡನ್ನು ಕಂಡು ಹಿಡಿಯೋದಕ್ಕೋಸ್ಕರ. ಇವರ ಒಂದು ಆರ್ಮ್ ಹೋಲ್ ಎಷ್ಟು ಬಂದದ ಸೈಜ್ ನೋಡೋಣ. ಇವರ ಒಂದು ಆರ್ಮ್ ಹೋಲ್ ಸೈಜು 7ಕ್ಕೆ ಸಿಗ್ತಾ ಇದೆ. ಕರೆಕ್ಟಾಗಿ ನೋಡ್ಕೊಳ್ರಿ. ಇಲ್ಲಿ ನಾನಿಲ್ಲಿ ಈ ರೀತಿ ಹಿಡಿದಿರೋದನ್ನು 7ಕ್ಕೆ ಬರ್ತಾ ಇದೆ ಇವರ ಆರ್ಮ್ ಹೋಲ್ ಸೈಜು. ಈಗ ಇಲ್ಲಿಂದ ಏನು ಮಾಡೋಣ, 1 ಇಂಚು ಅಥವಾ 1.25 ಇಂಚ್ವರೆಗೂ ತೊಗೊಳ್ರಿ. ಯಾಕಂದರೆ ಇದು ಡೀಪ್ ಜಾಸ್ತಿ ಇಲ್ಲ ಬ್ಲೌಸು, ಅದಕ್ಕೋಸ್ಕರ ನಾವು ಜಾಸ್ತಿ ತೊಗೊಳ್ಳೇಬೇಕಾಗುತ್ತೆ. ಡೀಪ್ ಜಾಸ್ತಿ ಇದೆ, ಬ್ರಾಡ್ ಜಾಸ್ತಿ ಇದೆ ಅಂದಾಗ ಇದನ್ನು ಕಡಿಮೆ ಮಾಡ್ತಾ ಹೋಗಿ. ಇದು ಡೀಪೇ ಇಲ್ಲ ಬ್ಲೌಸು ಅಂದಾಗ ಈ ಒಂದು ಪಾರ್ಟು ಜಾಸ್ತಿ ಬರಲೇಬೇಕಾಗುತ್ತೆ ಈ ಥರ ಟರ್ನಿಂಗ್. ಓಕೆ, ಇಲ್ಲಿಂದ ಇಲ್ಲಿಗೆ ಡಿಫ್ರೆನ್ಸು ಜಾಸ್ತಿ ಬೇಕೇ ಬೇಕು ನಮಗೆ. ಇನ್ನು ಎದೆ ಸುತ್ತಳತೆ ಒಂದು ತೊಗೊಂಬರೋಣ. ಯಾವಾಗಲೂ ಈ ಕಡೆ ಭಾಗನ ಎದೆ ಸುತ್ತಳತೆ ನೀವು ಹಿಡಿಬೇಕು. ಈ ರೀತಿ ಹಿಡಿತಾ ಇದ್ದೀನಿ. ಇಲ್ಲಿಂದ 9ಕ್ಕೆ ಅವರ ಎದೆಯ ಸುತ್ತಳತೆ. ಓಕೆ, ಚೆಸ್ಟ್ ಸೈಜ್ ಎಷ್ಟು ಬರ್ತಾ ಇದೆ? 9ಕ್ಕೆ ಬರ್ತಾ ಇದೆ. ಕರೆಕ್ಟಾಗಿ ಬರ್ತಾ ಇದಿಲ್ಲ ಅಂತ ಹೇಳಿ ನೋಡೋಣ ಅಂತ. 9. ಈಗ ಕರ್ವಿಂಗ್ ಸ್ಕೇಲನ್ನು ತೊಗೊಂಡು ಹಾಕೊಳ್ತಾ ಇದ್ದೀನಿ. Then down ಕೂಡ ಮಾಡಬೇಕಾಗುತ್ತೆ ನಾವು. ಯಾವ ರೀತಿ ಡೌನ್ ತೋರಿಸ್ತೀನಿ ನೋಡಿ. ಒಂದು ಅರ್ಧ ಅರ್ಧ ಇಂಚು ನಾವು ಡೌನ್ನ ಮಾಡ್ಕೊಳ್ಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಶೋಲ್ಡರಲ್ಲಿ ಡ್ರಾಪ್ ಆಗೋದಿಲ್ಲ. ಡ್ರಾಪ್ ಭಾಳ ಆಗುತ್ತೆ ಅಂತ ಎಲ್ಲರೂ ಹೇಳ್ತಿರ್ತಾರಲ್ಲ, ಕಾರಣ ಏನು ಅಂದರೆ ಇದೆ, ಇಲ್ಲಿ ಟೈಟಾಗಿ ಹಿಡಿಯಲ್ಲ ಅನ್ನೋ ಕಾರಣನೇ ಇದು. ಇವಾಗ ನಾವು ಇಲ್ಲಿಂದ ಕೌಂಟ್ನ ಹಿಡಿಯೋಣ. ಓಕೆ, ಎಷ್ಟು ಬಂದಿತ್ತು ಇದು ಇಲ್ಲಿಂದ? ಈಗ ನೋಡ್ಕೊಳ್ಳಿ, 5.5 ಬಂತು. ಇವಾಗ ಇಲ್ಲಿಂದ ಇದು 5.5 ಬರಬೇಕು ನಮಗೆ ಕರೆಕ್ಟಾಗಿ. ಓಕೆ, ನೋಡೋಣ ಇವಾಗ ಕರೆಕ್ಟಾಗಿ ಬಂದದ ಇಲ್ಲ ಅಂತ ಹೇಳಿ. ಎಸ್, ಇವಾಗ ನಮ್ಮ ಮಾರ್ಜಿನ್ ಲೈನ್ ಏನು, ಸಾರಿ ಮಾರ್ಜಿನ್ ಇಲ್ಲ, ನಮಗೆ ಎಕ್ಸಾಕ್ಟ್ ಆಗಿ ಬೇಕಾಗಿರುವಂಥ ಲೈನು ಇದೆ. ಇದನ್ನು 9ಕ್ಕೆ ಅಂದರೆ ಇಲ್ಲಿಗೆ ಬಂದಿತ್ತು. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ನಾವು. ಸೊ 9 ಕಡಿಮೆ ಬರ್ತಾಯಿದೆ. ಅವಾಗ ಏನು ಮಾಡಬೇಕು ನಾವು, ಮತ್ತೆ ಇದನ್ನ ಸ್ವಲ್ಪ ಮೇಲ್ಗಡೆ ತೊಗೊಳ್ಬೇಕು. ಜಾಸ್ತಿ ಬರ್ತಾಯಿದೆ ಇದು ಆರ್ಮ್ ಹೋಲ್ ಅಲ್ವಾ. ಸೊ ಜಾಸ್ತಿ ಬರ್ತಾಯಿದೆ ಅಂದಾಗ ನಮ್ಗೆ ಅಷ್ಟು ಬೇಡಪ್ಪ. ಅದಕ್ಕೆ ನಾವೇನು ಮಾಡೋಣ ಅಂದರೆ ಇಲ್ಲಿ ಬರ್ತಾಯಿದೆ, ಸಾರಿ, ನಮ್ಗೆ ಆರ್ಮ್ ಹೋಲ್ ಬೇಕಾಗಿರುವಂಥದ್ದೇನು 7 ಇತ್ತು. ಸೊ 7 ಬರಬೇಕು, ಕರೆಕ್ಟಾಗಿಯೇ ಇದೆ. ನಾನೇ ಕನ್ಫ್ಯೂಸ್ ಆಯಿತು ನನಗೆ, 7ಕ್ಕೆ ಬರಬೇಕಲ್ಲ. ಎಸ್, ಕರೆಕ್ಟಾಗಿಯೇ ಇದೆ. ನಾನು 9 ಅಂದ್ಕೊಂಡು ನಿಮಗೆ ಮಾಡಿದೆ. ಹೇಗೆ ಅಂದರೆ ಈಗ ತೋರಿಸ್ತೀನಿ ನೋಡಿ. ಈಗ ಇಲ್ಲಿಂದ ಹಿಡಿದು ನೋಡಿದಾಗ ಇಲ್ಲಿ 7 ಬಂತು. ಇದೇ 7ನ್ನು ನಾನಿಲ್ಲಿ ತೊಗೊಂಡಿರುವಂಥದ್ದು ಆರ್ಮ್ ಹೋಲ್ ಮಾರ್ಕಿಂಗನ್ನು ಹಾಕಿರೋದು. ಈಗ ಏನು ಮಾಡ್ತೀನಂದರೆ, ಈಗ ಇಲ್ಲಿಗೇನು ಬಂದಿತ್ತಲ್ಲ 7, ಇಲ್ಲಿಂದ 2 ಇಂಚ್ ಮಾರ್ಜಿನ ತೊಗೊಂಡ್ರೆ ಸೇಮ್ ಇಲ್ಲಿಂದನೂ ಕೂಡ 2 ಇಂಚು ಮಾರ್ಜಿನನ್ನು ತೊಗೊಳ್ತೀರ. ಓಕೆ, ಎಸ್, ಆಯಿತು. ಇವಾಗ ಇನ್ನು ಬ್ಲೌಸ್ನ ನೆಕ್ ಎಷ್ಟು ಬಂದಿದೆ ಅಂತ ನೋಡೋಣ. ಶೋಲ್ಡರಿಂದ 4.5ಗೆ ಇದು ನಮಗೆ ನೆಕ್ ಸಿಗ್ತಾ ಇದೆ. ಇಲ್ಲಿಂದ ಹಿಡಿದು ಇಲ್ಲಿಂದ ಸ್ಟಾರ್ಟ್ ಮಾಡಿ 4.5 ನಾವೇನು ಮಾಡಬೇಕು, 4.25ಗೆ ತೊಗೊಳ್ಬೇಕು. ಯಾಕಂದರೆ ಕಟ್ಟಿಂಗು ಸ್ಟಿಚಿಂಗಲ್ಲಿ ಅರ್ಧ ಕಾಲು ಇಂಚು ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕಾಲು ಇಂಚು ಕಡಿಮೆನ ತೊಗೊಳ್ತೀನಿ. ಇದು ಸ್ಟಿಚಿಂಗ್ ಮಾಡುವಾಗ ಯಾವಾಗಲೂ ಬಿಗಿನರ್ಸ್ ಏನು ಮಾಡ್ತೀರಿ ಅಂದರೆ, ನೀವು ಮಾಡೋ ತಪ್ಪೇ ಅದು ಫಸ್ಟು. ಓಕೆ, ನೀವು ಈ ರೀತಿ ಸೇಮ್ ಈ ರೀತಿಯೂ ಹಾಕ್ಕೋಬೋದು, ಅಥವಾ ಇಲ್ಲ ಬ್ಲೌಸ್ ಇಟ್ಟು ಮಾರ್ಕ್ ಮಾಡ್ತೀನಿ ಅಂದರೂ ಕೂಡ ನಡೆದು ಹೋಗ್ತದೆ. ಓಕೆ, ಈ ರೀತಿ ಬ್ಯಾಕ್ ಸೈಡಿಂದು ರೆಡಿ ಆಯ್ತು. ಇವಾಗ ಇನ್ನು ಫ್ರಂಟ್ ಸೈಡಿಂದ ನೆಕ್ಸ್ಟ್ ವೀಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ವಿಡಿಯೋ ಲೈಕ್ ಆಗಿದ್ದರೆ ಸೊ ಲೈಕ್ ಬಟನ್ನ ಕೊಟ್ಟು ಹೋಗೋದನ್ನು ಮರಿಬೇಡ್ರಿ. ಯೂಟ್ಯೂಬ್ ಜಾಸ್ತಿ ಒಂದು ವೀಡಿಯೋಗೋಸ್ಕರ ಜಾಸ್ತಿ ಕಲಿಬೇಕು ಅನ್ನೋ ಆಸೆ ಇದ್ದರೆ ಯೂಟ್ಯೂಬ್ಗೆ ಕನೆಕ್ಟ್ ಆಗಿ.
ಫ್ರಂಟ್ ಭಾಗವನ್ನು ಕಲಿಬೇಕಾದ್ರೆ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ ಈ ಒಂದು ಕಟ್ಟಿಂಗನ್ನು ನೋಡ್ಕೊಳ್ರಿ. ಯಾವುದೋ ವಿಡಿಯೋ ಹಾಕಿರಲಿ, ಅದನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು, ಇಲ್ಲ ಅಂತಂದರೆ ಮರ್ತು ಹೋಗ್ತೀರಿ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. Till then take care, bye.